ಭೂಷಣವು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು. ಉಡುಗೆ ತೊಡುಗೆಗಳೆಲ್ಲ ದೇಹ ಶೃಂಗಾರವು, ಉಡುಗೆ ತೊಡುಗೆಗಳೆಲ್ಲ ದೇಹ ಶೃಂಗಾರವು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು. ಸುಳ್ಳನಾಡಲು ಬೇಡ, ಕಳ್ಳನೆನಿಸಲು ಬೇಡ, ಸುಳ್ಳನಾಡಲು ಬೇಡ, ಕಳ್ಳನೆನಿಸಲು ಬೇಡ, ಒಳ್ಳೆತನ ಬಿಡಬೇಡ, ಯಾರಲ್ಲೂ ಹಗೆ ಬೇಡ, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು. ಬಲ್ಲಿದನು ನಾನೆಂಬ ಹೆಮ್ಮೆಯೆಂದಿಗೂ ಬೇಡ, ಬಲ್ಲಿದನು ನಾನೆಂಬ ಹೆಮ್ಮೆಯೆಂದಿಗೂ ಬೇಡ, ಮಲ್ಲಿಗೆಯ ಹೂವಾಗು, ಮಾಮರದ ನೆರಳಾಗು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು. ಸತ್ಯಧರ್ಮಗಳೆಂಬ ದೃಷ್ಟಿ ಕಣ್ಣೊಳಗಿರಲಿ, ಸತ್ಯಧರ್ಮಗಳೆಂಬ ದೃಷ್ಟಿ ಕಣ್ಣೊಳಗಿರಲಿ, ಉತ್ತಮರ ಉಪದೇಶ ಕಿವಿಯಲ್ಲಿ ತುಂಬಿರಲಿ, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು. ಉಡುಗೆ ತೊಡುಗೆಗಳೆಲ್ಲ ದೇಹ ಶೃಂಗಾರವು, ಉಡುಗೆ ತೊಡುಗೆಗಳೆಲ್ಲ ದೇಹ ಶೃಂಗಾರವು, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು, ಬಿಡಬೇಡ ಸದ್ಗುಣವ, ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಇರ್ತಾನೆ, ದೇವತೆಗಳು ನೆಲೆಸಿರ್ತಾರೆ ಅನ್ನೋದ ಒಂದು ನಂಬಿಕೆ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಹೆಣ್ಣು ಅವಳು ಏನ್ ಮಾಡಿರ್ತಾಳೆ ಅಂದ್ರೆ ಅವಳು ಪವಿತ್ರಾತ್ಮಳು, ಅವಳು ಉತ್ತಮ ಆದರ್ಶಗಳನ್ನ ತನ್ನಲ್ಲಿ ಮೈಗೂಡಿಸಿಕೊಂಡ ಇರುವಂತ ಒಂದು ಭಾರತೀಯ ನಾರಿಮಣಿ. ಅಹಲ್ಯ, ದ್ರೌಪದಿ, ಸೀತಾ, ಮಂಡೋದರಿ, ತಾರಾ ಇವರೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾಪ ನಾಶನಂ ಅನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿದೆ. ಅದೇ ರೀತಿಯಲ್ಲಿ ಹಿಂದಿನಿಂದಲೂ ಕೂಡ ನಡ್ಸ್ಕೊಂಡು ಬಂದಿದ್ದಾರೆ. ನಮ್ಮ ಭಾರತೀಯ ಮಹಿಳೆ ಹೇಗಿದ್ದಾಳೆ ಅಂದ್ರೆ ಅವಳಿಗೆ ಗುರು ಹಿರಿಯರಲ್ಲಿ ಭಕ್ತಿ ಇದೆ, ತಾಯಿ ತಂದೆಯರಲ್ಲಿ ಒಂದು ದೈವ ದರ್ಶನ ಹಾಗೂ ತನ್ನ ಸಮಾನ ಮನಸ್ಕರಲ್ಲಿ ಒಂದು ರೀತಿ ಭಗಿನಿಯ ಪ್ರೇಮವನ್ನು ಇಟ್ಕೊಂಡಿದ್ದಾಳೆ. ಮತ್ತು ಎಲ್ಲರೊಡನೆ ಪ್ರೇಮದಿಂದ ಅವಳು ಸಹಕಾರದ ಭಾಗವಹಿಸಿಕೊಂಡು ತನ್ನ ಜೀವನವನ್ನ ನಡೆಸ್ಕೊಂಡು ಬಂದು ತನ್ನ ಜೀವನವನ್ನ ಸಾರ್ಥಕಪಡಿಸ್ಕೊಳ್ತಾ ಇದ್ದಾಳೆ. ಆದ್ರೆ ಈ ಒಂದು ನಮ್ಮ ಸಮಾಜದಲ್ಲಿ ಹೆಣ್ಣನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅಂದ್ರೆ ಅವಳೊಂದು ಅಬಲೆ, ಅವಳಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಭಾವನೆ ಇತ್ತು. ಇನ್ನು ಕೂಡ ಅವಳನ್ನು ಏನ್ ಮಾಡಿದಂದ್ರೆ ಒಂದು ನಾಲ್ಕು ಗೋಡೆಯ ಮಧ್ಯದಲ್ಲೇ ಅವಳು ಇರ್ಬೇಕು, ಅವಳು ಕೇವಲ ಒಂದು ಮಕ್ಕಳನ್ನು ಹೆರುವಂತ ಒಂದು ಯಂತ್ರ ಅನ್ನುವಂಥ ಭಾವನೆ ಇತ್ತು. ಅದೇ ರೀತಿಯಲ್ಲಿ ಆ ಒಂದು ಕಟ್ಟುಪಾಡನ್ನು ಹಾಕಿದ್ರು. ಅವರ ಆ ಹಿಂದೆ ಆ ಕಟ್ಟುಪಾಡು ಹಾಕಿದ್ರ ಉದ್ದೇಶ ಬೇರೆ ಇರ್ಬೋದು. ಅಂದ್ರೆ ಹೆಣ್ಣು ಹೊರಗಡೆ ಹೋಗಿ ಅವಳನ್ನ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅವಳನ್ನ ಆ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಅವಳನ್ನ ಕಟ್ಟಾಕಿದ್ರು. ಆದ್ರೆ ಅವಳಿಗೂ ಒಂದು ಮನಸ್ಸಿದೆ, ಅವಳಿಗೂ ಸ್ವಾಭಿಮಾನ ಇದೆ, ಅವಳಲ್ಲೂ ತನ್ನತನ ಅನ್ನೋಂತಿದೆ, ಅವಳಲ್ಲೂ ಕೂಡ ಅನೇಕ ಪ್ರತಿಭೆಗಳು ಇದ್ದಿರ್ಬೋದು. ಆ ಪ್ರತಿಭೆಯನ್ನ ಹೊರಗಾಕ್ಲಿಕ್ಕೆ ಒಂದು ಅವಕಾಶ ಬೇಕಿತ್ತು. ಆದ್ರೆ ಈ ಒಂದು ಪುರುಷ ಪ್ರಧಾನವಾದಂತಹ ಕುಟುಂಬ ಆವಾಗ ಇದ್ದಿದ್ರಿಂದ, ಆ ಪದ್ಧತಿ ಇರೋದ್ರಿಂದ ಅವಳನ್ನ ಆ ರೀತಿಯಲ್ಲಿ ಬೆಳೆಸಿದ್ರೇನೋ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ. ಹೆಣ್ಣು ಅಂದ್ರೆ ಹೇಗಂದ್ರೆ ಅವಳು ಪುರುಷನಷ್ಟು ಬಲಿಷ್ಠ ಆಗಿಲ್ಲದೇ ಇದ್ರೂ ಕೂಡ ಅವಳಲ್ಲೂ ಕೂಡ ಅನೇಕ ಸಾಮರ್ಥ್ಯಗಳು ಇದ್ದಿರ್ಬೋದು. ಹೆಣ್ಣು ಅಂದ್ರೆ ಒಂದು ನಾಲ್ಕು ತಂತಿಯ ವೀಣೆ ಅಂತ ಒಬ್ಬ ಕವಿ ಹೇಳ್ತಾರೆ. ಒಂದು ಹೆಣ್ಣು ಅಂದ್ರೆ ನಾಲ್ಕು ತಂತಿಯ ವೀಣೆ. ಅವಳು ಕರುಣಾಮಯಿಯಾಗಿ, ಹೃದಯವಂತಿಕೆಯಾಗಿ, ಸಹನಾಶೀಲಾಗಿ, ತ್ಯಾಗಮಯಿಯಾಗಿ ಅವಳು ಇದ್ದವಾಗ ಆ ತಂತಿಯಿಂದ ಸುಮಧುರವಾದಂಥ ಸಂಗೀತ ನುಡಿತಂತೆ. ಅವಳನ್ನೇನಾದ್ರೂ ಆ ರೀತಿ ನಡೆಸ್ಕೊಳ್ದೆ ಬಲವಂತವಾಗಿ ಅವಳನ್ನು ಅವಳ ಮೇಲೆ ಒತ್ತಡವನ್ನು ಹೇರಿ ಅವಳನ್ನ ನಡ್ಸ್ಕೊಂಡು ಬಂದಿದ್ದೆ ಆದ್ರೆ ಆ ತಂತಿ ಹರಿದು ಅಲ್ಲಿಂದ ಅವಳು ಮೌನವಾಗುವಳು ಭಾವಗೀತೆಯನ್ನು ಒಂದು ಕವಿ ತುಂಬಾ ಸುಂದರವಾಗಿ ಹೆಣ್ಣಿನ ಬಗ್ಗೆ ಒಂದು ಚಿತ್ರಣವನ್ನು ಮಾಡಿದ್ದಾರೆ. ಹಾಗಾಗಿ ಅವಳನ್ನು ನಾವು ಯಾವ ರೀತಿ ನೋಡ್ಕೊಳ್ಬೇಕಂದ್ರೆ ಅವಳನ್ನು ಅತ್ಯಂತ ಲವಲವಿಕೆಯಿಂದ ಇರಬೇಕು, ಚಟುವಟಿಕೆಯಿಂದ ಇರಬೇಕು. ಈ ಉದಾಹರಣೆಗೆ ಅವಳನ್ನು ತುಂಬಾ ನೋವು ಕೊಡ್ತಾ ಇದ್ದೀರಿ, ಅವಳಿಗೆ ಏನೋ ಕಷ್ಟ ಕೊಡ್ತಾ ಇದ್ದೀರಿ ಅಂದ್ರೆ ಅವಳು ಎಷ್ಟು ದಿನದೊಳಗೆ.